ವೀಕ್ಷಕರೇ ನಮಸ್ಕಾರ, ರೈತ ಸಮೂಹ ಚಾನಲ್ಗೆ ಸ್ವಾಗತ. ಇಂದಿನ ದಿನಾಂಕ 23 ಡಿಸೆಂಬರ್ 2024 ಸೋಮವಾರ. ಚಿಕ್ಕಬಳ್ಳಾಪುರ ಹೂವಿನ ಮಾರುಕಟ್ಟೆಯಲ್ಲಿ ಹೂವಿನ ಹೋಲ್ಸೇಲ್ ಬೆಲೆಗಳ ಬಗ್ಗೆ ಮಾಹಿತಿ ಕೊಡ್ತಿದ್ದೀನಿ ಸ್ನೇಹಿತರೆ. ಅದೇ ರೀತಿ ಪ್ರತಿನಿತ್ಯ ಮಾರುಕಟ್ಟೆ ಶುರುವಾಗುವ ಸಮಯ ಬೆಳಗ್ಗೆ 7:30ರಿಂದ ಪ್ರಾರಂಭವಾಗುತ್ತದೆ, ಗಮನವಿರಲಿ ಸ್ನೇಹಿತರೆ. ಮೇರಾಬುಲ್ ಹೂವು ರೋಸು 1 kg 80 ರೂಪಾಯಿಂದ 120 ರೂಪಾಯಿ ತನಕ ಹೋಗ್ತಿದೆ. ಚಾಕ್ಲೇಟ್ ಹೂವು 1 kg 80 ರೂಪಾಯಿಂದ 150 ರೂಪಾಯಿ ತನಕ ಹೋಗ್ತಿದೆ. ಚೆಂಡು ಹೂವು ರೆಡ್ಡು 30 ರೂಪಾಯಿಂದ 60 ರೂಪಾಯಿ ತನಕ ಹೋಗ್ತಿದೆ 1 kg. ಚೆಂಡು ಹೂವು ಎಲ್ಲೋ 30 ರೂಪಾಯಿಂದ 60 ರೂಪಾಯಿ ಸೇಮ್ ರೇಟ್ ಹೋಗ್ತಿದೆ. ಪನ್ನೀರ್ ಸೊಪ್ಪು 50 ರೂಪಾಯಿಂದ 90 ರೂಪಾಯಿ ತನಕ ಹೋಗ್ತಿದೆ 1 kg. ಐಶ್ವರ್ಯ ಹೂವು 70 ರೂಪಾಯಿಂದ 150 ರೂಪಾಯಿ ತನಕ ಹೋಗ್ತಿದೆ 1 kg. Daali ಹೂವು 100 ರೂಪಾಯಿಂದ 150 ರೂಪಾಯಿ ತನಕ ಹೋಗ್ತಿದೆ. ಸೆಂಟೆಲ್ಲೋ 70 ರೂಪಾಯಿಂದ 120 ರೂಪಾಯಿ 1 kg. Scent white 70 ರೂಪಾಯಿಂದ 150 ರೂಪಾಯಿ 1 kg ಹೂವು. ಮ್ಯಾಂಗೋ ಎಲ್ಲೋ 80 ರೂಪಾಯಿಂದ 130 ರೂಪಾಯಿ ತನಕ ಹೋಗ್ತಿದೆ 1 kg. Purnima white 80 ರೂಪಾಯಿಂದ 120 ರೂಪಾಯಿ ತನಕ ಹೋಗ್ತಿದೆ. ಪೂರ್ಣಿಮಾ ಎಲ್ಲೋ 80 ರೂಪಾಯಿಂದ 120 ರೂಪಾಯಿ ತನಕ ಹೋಗ್ತಿದೆ ಸ್ನೇಹಿತರೆ. ಪ್ರತಿನಿತ್ಯ ಮಾರುಕಟ್ಟೆಯ ಬೆಲೆಗಳ ಬಗ್ಗೆ ಮಾಹಿತಿ ಬೇಕಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. Thank you.